ದೇಶದ ಇತಿಹಾಸದಲ್ಲಿಯೇ ಒಂದೇ ದಿನ 5 ಹುಲಿಗಳು ಸಾವನ್ನಪ್ಪಿರ್ತಕ್ಕಂಥ ಘಟನೆ ಇದು. 8 ವರ್ಷದ ತಾಯಿ ಹುಲಿ, 10 ತಿಂಗಳ 4 ಮರಿಗಳು. ಗೋಮಾಂಸಕ್ಕೆ ವಿಷ ಹಾಕಿ ಹುಲಿಗಳನ್ನು ಸಾಯಿಸಿದ್ದಾರೆ. ದೊಡ್ಡ ದುರಂತ ಇದು, ನಾಚಿಕೆಗೇಡುದು. ಕಾರಣ ಏನೇ ಇರ್ಬೋದು, ಇದಕ್ಕೆ ಉತ್ತರ ಕೊಡಬೇಕಾದವರು ಮಾನ್ಯ ಅರಣ್ಯ ಸಚಿವರು. ಮಾನ್ಯ ಸಚಿವರೇ, ನಾನು ನಿಮಗೆ ನೇರವಾಗಿ ಪ್ರಶ್ನೆ ಕೇಳ್ತಾ ಇದ್ದೀನಿ, 5 ಹುಲಿಗಳ ಸಾವಿಗೆ ಯಾರು ಹೊಣೆ? ಮೇಲ್ನೋಟಕ್ಕೆ ಸೀನಿಯರ್ ಫಾರೆಸ್ಟ್ ಆಫೀಸರ್ ಅವರ ತಪ್ಪು ಇರ್ಬೋದಂತ ಕನ್ಫರ್ಮ್ ಆಗಿದೆ. ಆದರೆ ಇನ್ನೂ ಯಾರ್ಯಾರ್ದು ತಪ್ಪು ಇದೆ ಇದರಲ್ಲಿ ಅಂತ ತನಿಖೆಯಿಂದ ಹೊರಬರ್ಬೇಕಷ್ಟೆ. ನೀವು ಯಾರಿಗೆ ಬೇಕಾದರೂ ತನಿಖೆ ಕೊಡಿ, ಹೋಗಿರುವ ಹುಲಿಗಳ ಜೀವಂತೂ ವಾಪಸ್ ಬರಲ್ಲ. ನಿಮ್ಮ ಇಲಾಖೆಯಲ್ಲಿ ಸ್ಪೆಷಲ್ ಟೈಗರ್ ಪ್ರೊಟೆಕ್ಷನ್ ಫೋರ್ಸ್ ಅಲ್ಲಿ ಸಿಬ್ಬಂದಿಗಳ ಕೊರತೆ ಇದೆ ಅಂತೆ. ದಿನಗೂಲಿ ನೌಕರರಿಗೆ 3 ತಿಂಗಳಿಂದ ಸ್ಯಾಲರಿನೇ ಕೊಟ್ಟಿಲ್ವಂತೆ. 50 ಜನರು ಸೇರಿ ಸೀನಿಯರ್ ಆಫೀಸರ್ಗೆ ಸ್ಯಾಲರಿ ಬಗ್ಗೆ ಮನವಿ ಮಾಡಿಕೊಂಡ್ರು ಏನ್ ಕೇರ್ ಮಾಡಿಲ್ವಂತೆ ನಿಮ್ಮ ಅಧಿಕಾರಿಗಳು. ಪಾಪ ದಿನಗೂಲಿ ನೌಕರರು ಸ್ಯಾಲ್ರಿ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ಜಾಸ್ತಿ ಕೇಳಿದ್ರೆ ಕೆಲಸದಿಂದ ತೆಗೆದು ಹಾಕ್ತಾರೆ ಅಂತ ಸುಮ್ಮನೆ ಆಗಿದ್ದಾರೆ ಅಂತ ಅನ್ಸುತ್ತೆ. ಸಾಹೇಬ್ರೆ, 5 ಹುಲಿಗಳು ಸತ್ತಿವೆ, 5 ಹುಲಿಗಳು ಸತ್ತಿವೆ. ಮೀಡಿಯಾದವರು ಮತ್ತು ಜನಸಾಮಾನ್ಯರು ನಿಮಗೆ ಕೇಳಬೇಕಾಗತ್ತೆ. ಮತ್ತೆ ನನ್ನ ಸಾವಿಗೆ ನ್ಯಾಯ ಕೊಡಿಸಿ ಅಂತ ಸತ್ತಿರುವ ಹುಲಿ ಮತ್ತು ಅದರ ಮರಿಗಳು ಬಂದು ನಿಮ್ಮ ಹತ್ತಿರ ಕೇಳೋಕ್ಕೆ ಆಗಲ್ಲ. ಇಲ್ಲ ಬದುಕಿರುವ ಹುಲಿಯ ರಿಲೇಷನ್ ಅವರು ಬಂದು ಮನವಿ ಪತ್ರ ಕೂಡ ಕೊಡೋಕ್ಕೆ ಆಗಲ್ಲ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕರ್ನಾಟಕದ ಮಾನ ಹರಾಜಾಗ್ತಾ ಇದೆ ಈ ವಿಷಯದಲ್ಲಿ. ನ್ಯಾಷನಲ್ ಮೀಡಿಯಾದಲ್ಲಂತೂ ಇದೇ ಸುದ್ದಿ. ಇದಿರಲಿ, ಹುಲಿಗಳು ಹೇಗೆ ಸತ್ತು ಅಂತ ನಿಮ್ಮೆಲ್ಲರಿಗೂ ಗೊತ್ತಿದೆ. ಸುಮ್ಮನೆ ಹಾಗೆ ಒಂದು ಇಮ್ಯಾಜಿನ್ ಮಾಡ್ಕೊಳ್ಳಿ, ಫೀಲ್ ಆಗೋ ಥರ. ಫೀಲ್ ಆಗಿಲ್ಲ ಅಂದ್ರೂ ಮಾಡ್ಕೊಳ್ಳಿ. ಆ ದಿನ ಕಾಡಿಗೆ ಆ ಹುಲಿಗಳು ಸಾಯುವಾಗ ಚೀರುವ ಶಬ್ದ ಕೇಳಿಸಲಿಲ್ಲ. ಸಾಯುವಾಗ ಹಕ್ಕಿಗಳು ಹಾಡಲೇ ಇಲ್ಲ. ಗಾಳಿ ಕೂಡ ದುಃಖಭರಿತವಾಗಿ ಬೀಸುತ್ತಿತ್ತು. ಮಲೆ ಮಹದೇಶ್ವರ ಬೆಟ್ಟದಲ್ಲಿದ್ದ ಆ ಹುಲಿ ತನ್ನ 4 ಮರಿಗಳ ಜೊತೆಗೆ ನೆಲದ ಮೇಲೆ ಬಿದ್ದಿತ್ತು, ಸತ್ತು ಹೋದ ಸ್ಥಿತಿಯಲ್ಲಿ. ತಾಯಿ ಹುಲಿ ತನ್ನ ಕಣ್ಣು ಮುಂದೆನೆ ಆ ಚಿಕ್ಕ ಪುಟಾಣಿ ಥರ ಇರೋ 4 ಕಂದಮ್ಮಗಳು ಒದ್ದಾಡಿ ರಕ್ತ ಕಾರ್ಕೊಂಡು ಸಾಯ್ತಾ ಇರ್ಬೇಕಾದ್ರೆ ಆ ತಾಯಿ ಹುಲಿಗೆ ಎಷ್ಟು ಸಂಕಟ ಆಗಿರಬೇಡ, ಮತ್ತೆ ಹುಲಿಗೆ ಎಷ್ಟು ಸಂಕಟ ಆಗಿರಬೇಡ, ಅದು ಕೂಡ ಸಾಯ್ತಾ ಇದೆ ಅಂತ ಗೊತ್ತು. ಮನುಷ್ಯರಿಗೆ ಫೀಲ್ ಆಗೋ ಥರನೇ ಪ್ರಾಣಿಗಳಿಗೆ ಕೂಡ ಫೀಲ್ ಆಗುತ್ತೆ. ತನ್ನ ಮಕ್ಕಳು ತನ್ನ ಕಣ್ಣು ಮುಂದೆನೆ ಸಾಯೋದು ಪ್ರಾಣಿಗಳು ಕೂಡ ನೋಡೋಕ್ಕೆ ಆಗಲ್ಲ, ತಾಳಕ್ಕೆ ಆಗಲ್ಲ. ಇದಕ್ಕೆ ಕಾರಣ ಏನಿರ್ಬೋದು ಅಂತ ನೋಡಿದ್ರೆ ಮನುಷ್ಯನ ಆ ಕೋಪ, ಸೇಡು ಮತ್ತು ಕ್ರೂರತೆ. ಆ ತಾಯಿ ಹುಲಿ ವಯಸ್ಸು ಕೇವಲ 8 ವರ್ಷ, ಅದರ 4 ಚಿಕ್ಕ ಮರಿಗಳು ಕೇವಲ 10 ತಿಂಗಳು. ಒಂದೇ ದಿನ ಒಂದೇ ಸ್ಥಳದಲ್ಲಿ 5 ಜೀವಗಳು ಶಾಶ್ವತ ನಿದ್ರೆಗೆ ಮಲಗಿದವು. ಆ ವಿಷಮಾಂಸದಲ್ಲಿ ಅಡಗಿತ್ತು 5 ಹುಲಿಗಳ ಸಾವು. ಇಂದು ಆ ಸ್ಥಳ ಕಾಡಿನ ದಾರಿಯಲ್ಲ, 5 ಪ್ರಾಣಿಗಳನ್ನು ಕಳೆದುಕೊಂಡ ನೆನಪು. ಅರಣ್ಯದ ಆ ದಾರಿ ಈಗ ರಕ್ತದ ನೆನಪು.